ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆಲ್ರೆಡಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಇವತ್ತು ನಾನು ಮಣ್ಣಿನ ಮನೆಗೆ ಬರ್ತಾ ಇದ್ದೀನಿ ಅಂತ. ಮಣ್ಣಿನ ಮನೆ ಏನ್ ತುಂಬಾ ದೂರ ಇಲ್ಲ, ನಮ್ಮೂರಿಂದ ಕೇವಲ 1 ಕಿಲೋಮೀಟರ್ ಅಷ್ಟೇ ದೂರ ಇರೋದು. ನಾನು ಸಾಕಷ್ಟು ಸಲ ಒಂದೆರಡು ಮೂರು ವಿಡಿಯೋನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಇಲ್ಲಿ ಏನ್ ನಡೀತಾ ಇದೆ ಕಾರ್ಯಕ್ರಮ, ಅದನ್ನೆಲ್ಲ ನಾನು ಮಣ್ಣಿನ ಮನೆಯ ಮಾಲೀಕರಾದಂತಹ ಮಹೇಶ್ ಅವರೇ ನಮ್ ಜೊತೆ ಇದ್ದಾರೆ. ಅವರೇ ಫುಲ್ ಡೀಟೇಲ್ ಆಗಿ ನಮ್ ಜೊತೆ ಶೇರ್ ಮಾಡ್ಕೊಡ್ತಾರೆ. ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ ಮಣ್ಣಿನ ಮನೆಯಲ್ಲಿ ಸಾಕಷ್ಟು ದಿನಗಳಿಂದ ಸಾಕಷ್ಟು ಕಾರ್ಯಕ್ರಮಗಳು ನಡೀತಲೇ ಇರುತ್ತೆ, ಅವೆಲ್ಲ ಉಪಯುಕ್ತವಾದವೆ. ಒಂದೊಂದ್ಸಲ ನಾನ್ ಬರಕ್ ಆಗುತ್ತೆ, ಒಂದೊಂದ್ಸಲ ನನ್ಗೆ ಇನ್ಫಾರ್ಮೇಶನ್ ಸಿಕ್ಕಿರ್ಲಿಲ್ಲ. ಇವತ್ತು ಮಯಣ್ಣ ಅವರೇ ನಮ್ಗೆ ಹೇಳಿದ್ರಿಂದ ನಾನು ಕೂಡ ಇಲ್ಲಿ ಬಂದಿದ್ದೀನಿ. ಏನ್ ಸರ್ ಇವತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ?
ಇದು ವಿಶೇಷ ಕಾರ್ಯಕ್ರಮ ಅಚ್ಚರಿ ಗಡಿಗೆ ಅಂತ.
ಹಾ
ಅಚ್ಚರಿ ಗಡಿಗೆ ಅಂದ್ರೆ ನಮ್ಮ ಈಗಿನ ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ಮರ್ತು ಬಿಟ್ಟು ಎಲ್ಲ ಇದ್ ಮಾಡ್ಕೊಂಡಿದೀವಿ.
ಹಾ
ಅದನ್ನ ಹುಡುಕಿ ಮತ್ತೆ ಹಳೇದೇನಿತ್ತು ನಮ್ಮ ಹೊಸ ಪದ್ಧತಿಗಳಲ್ಲಿ ಎಲ್ಲ ನಾಶ ಮಾಡಿದ್ದು ಹಳೆ ಪದ್ಧತಿಗಳನ್ನ ಮತ್ತೆ ಅದನ್ನ ಹುಡುಕಿ ತರಬೇಕು, ಇದನ್ನ ಪರಿಚಯ ಮಾಡ್ಬೇಕು.
ಹಾ ಹಾ
ಮತ್ತೆ ಇದನ್ನ ಜೊತೆನಲ್ಲಿ ಸಹಜೀವನ ಎಲ್ಲ ಮರ್ತ್ಬಿಟ್ಟಿದೀವಿ, ಎಲ್ಲ ಹೌದು ಹೌದು, ಆರೋಗ್ಯನೂ ಸಹಜ ಜೀವನ ಮರ್ತಿದೀವಿ, ಸಹಜ ನೈಸರ್ಗಿಕ ಕೃಷಿ ಮರ್ತಿದೀವಿ, ಎಲ್ಲದೂ ಮರ್ತು ಈಗ ಆಧುನಿಕ ಇದ್ರಲ್ಲಿ ಎಲ್ಲ ಭರಾಟೆನಲ್ಲಿ ಅತಿ ಹೆಚ್ಚು ರಾಸಾಯನಿಕ ಬಳಕೆ ಮಾಡಿ ಅತಿ ಹೆಚ್ಚು ನಾವು ಔಷಧಿಗಳಿಗೆ ನಾವು ಹೊಂದ್ಕೊಂಡಿದೀವಿ.
ಹಾ ಮರ್ತ್ ಬಿಟ್ಟಿದೀವಿ. ಮತ್ತೆ ಇದು ಅಡ್ಜಸ್ಟ್ ಆಗಿ ಆರೋಗ್ಯನೂ ಕೂಡ ಕಳ್ಕೊಂತಾ ಇದೀವಿ. ಹಾ ಹಾ ಬೇಗ ಮತ್ತೆ ಸುಲಭವಾಗಿ ಆದಾಯ ತಗೊಳ್ಳೋಣ ಅಂತ ಹೋಗಿ ನಾವು ಖರ್ಚು ಕಡಿಮೆ ಇದ್ರು ಕೂಡ ಜಾಸ್ತಿ ಬೆಳೆ ಬೀಳಲ್ಲ ಅಂತ ಕಾರಣಕ್ಕೆ ನಾವು ಸಾವಯವ ಕೃಷಿನ ಮರ್ತು ಬಿಟ್ಟಿದ್ದೀವಿ.
ಹೌದು ಹೌದು, ಹಾ ಹೌದು ಹೌದು ಹೌದು.
ಈಗ ಅದು
ಸಹಜ ಕೃಷಿ ಸಾವಯವದಿಂದ ಹಿಂದೆ ಯಾವ ತರ ಮಾಡ್ತಿದ್ರು ಆ ಸಹಜ ಕೃಷಿ ಮತ್ತು ಸಹಜ ಜೀವನ ಮರಳಿ ಆ ಕಡೆ ನಾವು ಹೋಗೋದಕ್ಕೆ ಒಂದು ಪ್ರಯತ್ನ ಮಾಡಿ ಇವತ್ತು ಎಲ್ಲಾ ಕಡೆಯಿಂದ ಬೇರೆ ಬೇರೆ ರಾಜ್ಯದಿಂದ ಬರ್ತಾ ಇದ್ದಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾ ಇದ್ದಾರೆ, ಬೇರೆ ಬೇರೆ ಜಿಲ್ಲೆದಿಂದ ಬರ್ತಾ ಇದ್ದಾರೆ.
ಜೀವನನು ಕೂಡ ಎಲ್ಲಿಂದ ಎಲ್ಲ ಬರ್ತಾ ಇದಾರೆ ಸರ್? ರಾಜ್ಯಗಳಿಂದ. ಹಾ
ಇದನ್ನ ಒಂದು ಪ್ರಯೋಗ ಮಾಡೋಣ ಅಂತ ಹೇಳಿ, ಉದಾಹರಣೆಗೆ ನಾವು ಏನ್ ಮಾಡ್ತಿದೀವಿ, ಮಡಿಕೆ ಮಾಡ್ತಿದೀವಿ, ಮತ್ತೆ ನೇಗಿಲು ಮಾಡ್ತಿದೀವಿ, ಕುಂಟೆ ಮಾಡ್ತಿದೀವಿ, ಮತ್ತೆ ಮಣ್ಣಿನ ಪಾತ್ರೆ ಮಾಡ್ತಕ್ಕಂಥ ಪಾತ್ರೆಗಳು ಮಾಡ್ತಿದೀವಿ.
ಹಾ ಹಾ ಆಟಗಳಲ್ಲೂ ಅಷ್ಟೇ, ನಾವೆಲ್ಲ ಇವಾಗ ಮೊಬೈಲ್ ಆಟಗಳನ್ನ
ಆಟಗಳು, ಹಳ್ಳಿ ಆಟಗಳೆಲ್ಲ ಮರ್ತಿದೀವಿ. ಅದನ್ನ ಹುಡುಕಿ ಮತ್ತೆ ತರ್ಬೇಕು, ಇದು ನೂರಾರು ಜನ ಪರಿಚಯ ಮಾಡ್ಬೇಕು, ಇದನ್ನ ಬೆಳೆಸ್ಬೇಕು ಅಂತ ಹೇಳಿ ಇವತ್ತು ಅಚ್ಚರಿ ಗಡಿಗೆ ಅಂತ ಅವರು ಪ್ರತಿ ಕುಟುಂಬನೂ ಬರಕ್ ಹೇಳಿದೀವಿ.
ಹಾ ಹಾ
ಆ ಕುಟುಂಬದಿಂದ ಆರ್ಗ್ಯಾನಿಕಲಿ ನ್ಯಾಚುರಲ್ ಆಗಿ ಏನ್ ಅಡಿಗೆ ಬರುತ್ತೋ ಅಡಿಗೆನೆಲ್ಲ ಮಾಡ್ಕೊಂಡ್ಬಂದು ಎಲ್ಲಾರು ಕೂಡ ಪರಸ್ಪರ ವಿನಿಮಯ ಮಾಡ್ಕೊಂಡು ಎಲ್ಲಾರು ಕೂಡ ಒಟ್ಟಿಗೆ ಕೂತು ಬುತ್ತಿ ಅಂತ ಮುಂಚೆ ಕಟ್ಕೊಂಡ್ ಬರ್ತಾ ಇದ್ರು, ಬುತ್ತಿ ಕಟ್ಕೊಂಡ್ ಬಂದು ಹಂಚಿ ತಿನ್ನೋದು.
ಹಾ ಹಾ ಇಲ್ಲಿ ಬುತ್ತಿ ಕಟ್ಕೊಂಡ್ಬಂದು ಹಂಚಿ ತಿನ್ನೋದು.
ಅದ್ರಲ್ಲೂ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ಅದನ್ನೇ ಮಾಡ್ಕೊಂಡ್ ಬರಕ್ ಹೇಳಿದೀವಿ ಆದಷ್ಟು.
ಹಾ ಹಾ
ಮತ್ತೆ ಬಟ್ಟೆಗಳು, ಹತ್ತಿ ಬಟ್ಟೆ ಹಾಕೊಂಡ್ ಬರಕ್ ಹೇಳಿದೀವಿ.
ಹಾ
ಈ ತರದ್ದೆಲ್ಲ ವೈವಿಧ್ಯತೆ ಒಂದು ಮಾಡೋಣ ಅಂತ ಹೇಳಿ ನಾವು ಮಾಡಿ ಇವತ್ತು ಒಂದು ಕಾರ್ಯಕ್ರಮನ ಇಟ್ಕೊಂಡಿದೀವಿ.
ಓಕೆ ಸರ್, ಕಾರ್ಯಕ್ರಮ ಇವಾಗ ಶುರು ಮಾಡೋದಾ ಸರ್?
ಮಾಡೋಣ. Okay okay.
okay Sir, ಏನ್ ಬೇಡ, ಈಗ ಬೇಕಾದ್ರೆ ಬಂದು.
ಇದು ಈಗ ಮಡಿಕೆ ಮಾಡೋದನ್ನ ಯಾವ ತರ ಇತ್ತು ಅದನ್ನ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಅವರು ಮಾಡ್ಕೊಡ್ತಾರೆ.
ಹಾ
ಅದಲ್ದಲೆ ಇವತ್ತು ಮಣ್ಣಿನ ಮಡಿಕೆನಲ್ಲಿ ಅಡಿಗೆ ಮಾಡಿದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು 90 ಭಾಗ, 90% ಭಾಗ ಅದರಲ್ಲಿ ನಮ್ಗೆ ಪೋಷಕಾಂಶ ಉಳಿಯುತ್ತೆ ಅಂತ ಹೇಳಿ ಮಡಿಕೆನಲ್ಲಿ ಮಾಡಿದ್ರೆ ಒಳ್ಳೇದು ಅಂತೇಳಿ ಅದೊಂದು ತೋರಿಸ್ತಾ ಇದ್ವಿ.
ಹಾ ಇವತ್ ಮಣ್ಣಿನ ಅಡಿಕೆನೂ ಕೂಡ ಮಾಡಿಸ್ತಾ ಇದ್ದೀರಾ?
ಹೌದು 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 ಹೌದು. ಆಮೇಲೆ ಹಿಂದ್ಗಡೆ ಹಳ್ಳಿನಲ್ಲಿ ಇರ್ತಕ್ಕಂಥದ್ದು ಶಾವಿಗೆ ಒಳ್ಳು ಅಂತ ಇತ್ತು, ಅದನ್ನೆಲ್ಲ ಮರ್ತ್ಕೊಂಡ್ಬಿಟ್ಟಿದೀವಿ. ಈಗ ಮ್ಯಾಗಿಗೆ ಹೋಗ್ಬಿಟ್ಟಿದೀವಿ.
ಮ್ಯಾಗಿ.
ಅದರಿಂದ ಶಾವಿಗೆ ಒಳ್ಳು ಹಿಂದಿಂದಲ್ಲಿ ಏನಿತ್ತು ಅದು ಹುಡುಕಿ ನಾವು ತರ ಪ್ರಯತ್ನ ಮಾಡಿದೀವಿ. ಮತ್ತೆ ಮುಂಚೆ ಯಾವ ತರ ಮನೆ ಕಟ್ತಾ ಇದ್ರು, ಇಟ್ಟಿಗೆ ಮಾಡಿ ಇಟ್ಟಿಗೆ ಮಾಡ್ತಾ ಇದ್ರು, ಅದನ್ನು ನಾವು ಹುಡುಕಿ ಹುಡುಕಿ ಮಕ್ಳಿಗೋಸ್ಕರ ತಂದಿದ್ದೀವಿ. ಮತ್ತೆ ಇಲ್ಲಿ ಲಾಟಿನು ಅಂತ ಕರೀತಾರೆ. ಮುಂಚೆ ಎಲ್ಲ ನಾವು ಗುಡಿಸಲ ಜೀವನ ಮಾಡ್ಬೇಕಾದ್ರೆ ಲಾಟಿನ ಬೆಳಕಲ್ಲಿ ಇಟ್ಕೊಂಡು ನಾವು ಓದ್ತಾ ಇದ್ದು. ಮತ್ತೆ ಆಚೆ ಹೋಗ್ಬೇಕಾದ್ರು, ತೋಟಕ್ಕೆ ಹೋಗ್ಬೇಕಾದ್ರೆ ಇದನ್ನ ಸೀಮೆಎಣ್ಣೆ ಅಂತ ಸಿಕ್ತಿತ್ತು, ಅದರಲ್ಲಿ ನಾವು ಲಾಟಿನ್ ಹಿಡ್ಕೊಂಡು ಜೀವನ ಮಾಡ್ತಾ ಇದ್ರು. ಅದೊಂದು ಇಟ್ಟಿದ್ದೀವಿ. ಮತ್ತೆ ನಮ್ಮಲ್ಲಿ ಬೆಳೀತಕ್ಕಂತ ಬಳ್ಳಿ ತರಕಾರಿಗಳು, ಅವು ಮುಂಚೆ ಯಾವ ತರ ಗೊಬ್ಬರ ಹಾಕ್ತಾನೆ ಬರ್ತಾ ಇರ್ತಕ್ಕಂಥ ತರಕಾರಿಗಳು ಬೀಜ, ಸೋರೆಕಾಯಿ ಬೀಜ ಅಂತ ಇರ್ಬೋದು, ಮತ್ತೆ ಇದು ತುಪ್ಪದೀರೆ, ಮತ್ತೆ ನಾಟಿ ಹೀರೆ, ಈ ತರದ್ದೆಲ್ಲ ನಾವು ಇಟ್ಕೊಂಡು ಹೋಗ್ತೀವಿ ಮಕ್ಳಿಗೆ ತೋರ್ಸೋದಿಕ್ಕೆ ಅಂತ ಮಾಡ್ತೀವಿ.
ಇದೇನು ಸರ್ ಇದು? ಬೆನ್ನೂರಿ?
ಇದು ನಮ್ಗೆ ಈಗ ಹಿಂದಿನ ಕಾಲದಲ್ಲಿ ನಮ್ಮ ಗಾಂಧೀಜಿಗಳು ಉಪಯೋಗಿಸ್ತಾ ಇದ್ರು, ನೈಸರ್ಗಿಕ ಚಿಕಿತ್ಸೆಗಳು ತರ ಮಾಡ್ಕೊಂತಾ ಇದ್ರು ಮುಂಚೆ. ಔಷಧಿ ರಹಿತ ಜೀವನ ನಡೆಸೋದಿಕ್ಕೆ, ಸಹಜ ಜೀವನ ನಡೆಸೋದಿಕ್ಕೆ ಇದು ಒಂದು ಕಾರ್ಡಿಗೆ. ಅದು ಯಾವುದೇ ಚಿಕಿತ್ಸೆಯಿಂದ ಹಾಸ್ಪಿಟ್ಲ್ಗಳು ಹೋಗ್ದಲೇ ನಾವು ಹುಷಾರ್ ಮಾಡ್ಕೊಂಡ ಆಗದಿರ್ತಕ್ಕಂಥದ್ದು. ಇದರಲ್ಲಿ ಬೆನ್ನುಹುರಿ ಸ್ನಾನ ಅಂತ ಹೇಳಿ ಇದ್ರಲ್ಲಿ ಮಾಡಿಸಿದಾಗ ನಮ್ಗೆ ಹಿಂದ್ಗಡೆ ಸ್ಪೈನಲ್ ಕಾರ್ಡ್ ಅಂತ ಏನ್ ಕರಿತೀವಿ ಅದು ಪೂರ್ತಿ ನಮ್ಗೆ ಹುಷಾರಾಗುತ್ತೆ. ಅದಕ್ಕೆ ನಾವು ನೈಸರ್ಗಿಕ ಚಿಕಿತ್ಸೆನಲ್ಲಿ ಇದು ಬರುತ್ತೆ ಅಂತ ಇಟ್ಟಿದೀವಿ. ಇದು ಚರ್ಕನು ನಾವು ನೂಲ್ ತೆಗಿಯೋದು, ಇದರಲ್ಲಿ ನೂಲ್ ತೆಗಿತೀವಿ, ಅದನ್ನು ನಾವು ಇಟ್ಟಿದೀವಿ. ಮತ್ತೆ ಇದು ಇಲ್ಲಿ ಬಂದಾಗ ಪಕ್ಷಿಗಳು ಯಾವ ತರ ಗೂಡು ಕಟ್ಕೊಂಡು, ಅಂದ್ರೆ ಇದು ಹಾಗೆ ಕೀಳ್ಬಾರ್ದು ಯಾರುವೆ, ನಾವು ನ್ಯಾಚುರಲ್ ಬಿದ್ದಿರೋದ್ರಿಂದ ತಗೊಂಬಂದ್ ಇಟ್ಟಿದೀವಿ. ಪಕ್ಷಿಗಳು ಗೂಡು ಕಟ್ತವೆ, ಅವು ಒಂದ್ ಮನೆ ಇರುತ್ತೆ ಅಂತ ಅದು ಪಕ್ಷಿಗಳು ಅದೊಂದು ತಂದಿಟ್ಟಿದೀವಿ. ಮತ್ತೆ ಇದು ಅಟ್ಕುಣಿ ಮನೆ ಅಂತ ಕರೀತಾರೆ. ಇವಾಗೆಲ್ಲ ಏನು ನಾವು ಹಳ್ಳಿನಲ್ಲಿ ಬರ್ತಕ್ಕಂತ ಆಟಗಳು, ಮೊಬೈಲ್ ಸಂಸ್ಕೃತಿನಲ್ಲಿ ಎಲ್ಲ ಆಟಗಳು ಬಿಟ್ಟಿದೀವಿ, ಅದು ಅಟ್ಕುಣಿ ಮನೆ ಅಂತ ಕರಿತೀವಿ. ಬುಟ್ಟಿ ಇರುತ್ತೆ. ಅಂದ್ರೆ ಮುಂಚೆ ಏನ್ ಮಾಡ್ತಾ ಇದ್ರು, ಈಗ ಮದ್ವೆಗಳು ಪ್ರಾರಂಭ ಆಗದ್ರೆ ಮನೆಯಲ್ಲಿ ನೆಂಟರು ಮನೆಗಳಿಗೆ ಅದ್ರಲ್ಲಿ ಹಣ್ಣು ಕಾಯಿ ಎಲ್ಲ ಕಟ್ಕೊಂಡು ಹೋಗಿ ಅಲ್ಲಿ ನೆಂಟರು ಮನೆಗಳಿಗೆ ಹೋಗ್ತಾ ಇದ್ರು. ಆ ಬುಟ್ಟಿ ಉಪಯೋಗಿಸ್ತಾ ಇದ್ರು ಹಿಂದ್ಗಡೆ, ಅದು ಒಂದ್ ಇಟ್ಟಿದ್ದೀವಿ. ಆಮೇಲೆ ಇದು ಇವಾಗ ಮೊಬೈಲ್ ಸಂಸ್ಕೃತಿ ಬಂದು ಇದು ಫೋನ್ ಅಂತ ಮಕ್ಕಳಿಗೆ ಗೊತ್ತಿರಲ್ಲ, ಅದಕ್ಕೂ ಒಂದು ಹುಡುಕಿ ತಗೊಂಬಂದಿದೀವಿ. ಆಮೇಲೆ ಇಲ್ಲಿ ಮಡಿಕೆ ಮಾಡಿರೋದ್ನೆಲ್ಲ ಇಲ್ಲಿ ಮಾರಾಟ ಮಾಡೋದಕ್ಕೆ ಅಂತ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ನಾವು ಅಳಿಯೋದಕ್ಕೆ ಇವತ್ತು ಸ್ಕೇಲು ಮತ್ತೆ ಲೀಟರ್ ಎಲ್ಲ ಬಂದಿದೆ. ಹಿಂದಿನಲ್ಲಿ ಸೇರಿತ್ತು, ಅದನ್ನು ಮರ್ತ್ಬಿಟ್ಟಿದ್ವಿ, ಅದನ್ನು ಹುಡುಕಿ ಮತ್ತೆ ತರಬೇಕು, ಅದನ್ನು ತೋರಿಸ್ಬೇಕು ಅಂತ ಹೇಳಿ ಇಟ್ಟಿದ್ದೀವಿ. ಮತ್ತೆ ಇದರಲ್ಲಿ ಭತ್ತ ಕುಟ್ಟಿ ಅಕ್ಕಿನ ಮಾಡ್ತಾ ಇದ್ರು ಮುಂಚೆ, ಭತ್ತನೆಲ್ಲ ಕುಟ್ಟಿ ಅಕ್ಕಿ ಮಾಡ್ತಾ ಇದ್ರು, ಒನಕೆ ಅಂತ ಕರಿತೀವಿ. ಇದು ಕಡುವಳ್ಳು, ಅದು ಹಳ್ಳಿನಲ್ಲಿ ಎಲ್ಲ ಇವಾಗ ನಶಿಸಿ ಹೋಗ್ತಾ ಇರೋದ್ರಿಂದ ಮತ್ತೆ ಹುಡುಕಿ ಇಲ್ಲಿ ತಗೊಂಬಂದಿದ್ದೀವಿ. ಮತ್ತೆ ಇದು ರಾಗಿ ಬೀಸೋದ ಕಲ್ಲಿದು, ರಾಗಿ ಬೀಸೋದು ಇದು.
ಇದರಲ್ಲಿ ಮುಂಚೆ ಎಲ್ಲ, ಇವಾಗೆಲ್ಲ ಮಿಷಿನ್ ಅಲ್ಲಿ ಮಾಡ್ತಕ್ಕಂಥದ್ದು ಇದೆ. ಅದರಲ್ಲಿ ತಿನ್ಬಾರ್ದು ಅಂತ ಹೇಳಿ ಇದನ್ನ ರಾಗಿ ಬೀಸ್ತಾ ಇದು ಮಾಡ್ಕೊಂತಾ ಇದ್ರು. ಅದಾದ್ಮೇಲೆ ಇದು ನಾವೀಗ ಎತ್ತುಗಳು ಓಡಿದ್ಮೇಲೆ ಇದು ಬಾರ್ ಚಾಟಿ ಅಂತ ಬರುತ್ತೆ, ಆ ಎತ್ತುಗಳು ಹೊಡೆಯೋದಕ್ಕೆ. ಅದನ್ನೇ ಒಂದು ವೈವಿಧ್ಯತೆಯಲ್ಲಿ ಮಾಡಿರ್ತಕ್ಕಂಥದ್ದು ಇತ್ತು ಮುಂಚೆ, ಅದು ಆಯ್ತು. ಮತ್ತೆ ಇದು ನೊಗ, ಗಾಡಿ ಕಟ್ಟೋದಕ್ಕೆ ನೊಗ ಇತ್ತು, ಅದನ್ನು ತಗೊಂಬಂದಿದ್ದೀವಿ. ಮತ್ತೆ ನೇಗಿಲು, ಇವಾಗ ನೇಗಿಲೇ ಮರ್ತ್ಬಿಟ್ಟಿದೀವಿ, ನೇಗಿಲು ಇದೆ. ಮತ್ತೆ ಇದು ಸಾಲ್ಮಣೆ ಅಂತ ಕರೀತಾರೆ, ಇದು ಇಟ್ಟಿದ್ದೀವಿ. ಈ ಗುಡಿಸಲುಗಳಲ್ಲಿ ಇನ್ನೂ ತುಂಬಾ ಮಾಡ್ಬೇಕು ಅಂತ ಇದೆ. ಯಾರಾದ್ರೂ ಈ ತರದ ಹಳೆವೆಲ್ಲ ಹುಡುಕಿ ತಗೊಂಬಂದ್ ಕೊಟ್ರೆ ಅದು ಇನ್ನೂ ಮಕ್ಳಿಗೆ ತೋರ್ಸೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಟ್ನೆ ಟೋಟಲ್ ಆಗಿ ಹಳ್ಳಿಲಿ ಏನೇನಿತ್ತೋ ಅದೆಲ್ಲ ಕಾಣೆ ಆಗ್ತಾ ಇದೆ. ಇವಾಗ ನಮ್ಗೆ ನೋಡೋದಕ್ಕೂ ಸಿಗ್ತಾ ಇಲ್ಲ.
ಅಲ್ಲಿ ನೀವು ಅಲ್ಲಿ ಹೋದ್ರೆ ಎತ್ತು ಗಾಡಿ ಇದೆ, ಅಲ್ಲಿ ಇಟ್ಕೊಂಡ್ ಬರ್ಬೋದು.
ಎತ್ತು ಗಾಡಿ ಇದೆ, ಹಟ್ಟಿದೆ, ಬೇಕಾದಷ್ಟಿದೆ. ಇಲ್ಲಿ ನೋಡೋದಕ್ಕೆ ಅಂತ ಅವರು ಮಹೇಶ್ ಅವರು ಸಾಕಷ್ಟು ಸಲಕರಣೆಗಳನ್ನ ಇಲ್ಲಿ ಶೇಖರಿಸಿದ್ದಾರೆ.
ಮಂಜಣ್ಣ. ಹಾ, ಗುದ್ಲಿ ಐತಿ,
ಯಾರಾದ್ರೂ ಹಳೆ ವಸ್ತುಗಳು ನಮ್ಮ ಹತ್ರನೂ ಇದೆ ಅಂತ ಅಂದ್ರೆ ಇಲ್ಲಿ ತಂದು ಕೊಟ್ರೆ ಅವರು ಜೋಪಾನ ಮಾಡಿ ಬೇರೆಯವ್ರಿಗೆಲ್ಲರಿಗೂ ಕೂಡ ತೋರ್ಸೋದಕ್ಕೆ ಇಟ್ಕೊಂತಾರೆ.
ಕಳಿಸ್ತೀವಿ ಕಳಿಸ್ತೀವಿ ಸರ್.
ಬನ್ನಿ ಇವಾಗ ಮುಂದಿನ ಕಾರ್ಯಕ್ರಮ.
ಅಲ್ಲೊಂದು ಕಾರ್ನಿ.
ಇಂದಿನ ಕಾಲದ ಹಳೆಯ ವಸ್ತುಗಳನ್ನೆಲ್ಲ ನೋಡಿಕೊಂಡು, ಹಳೆ ನೆನಪುಗಳನ್ನೆಲ್ಲ ನೆನಪು ಮಾಡಿಕೊಂಡು, ಮೆಲುಕು ಹಾಕ್ಕೊಂಡು, ಈಗ ನಾವು ಚಿಕ್ಕ ಹುಡುಗರಲ್ಲಿ ಅಂದರೆ ಚಿಕ್ಕ ವಯಸ್ಸಲ್ಲಿ ಆಡಿರ್ತಕ್ಕಂಥ ಆಟ ಕುಂಟೆಬಿಲ್ಲೆ. ಇದನ್ನು ಸಾಕಷ್ಟು ಜನ ನಮ್ಮ ಏಜವರೆಲ್ಲ ಆಡಿದ್ದಾರೆ ಅಂತ ಅಂದ್ಕೊತೀನಿ. ಅದಾದಮೇಲೆ ಯಾವ ಏಜಿಂದ ಈ ಕುಂಟೆಬಿಲ್ಲೆ ಆಟ, ಮರಗೋತಿ ಆಟ, ಕೋಣನ ಕಡಿ ಆಟ, ಇವನ್ನೆಲ್ಲ ಬೀರೋ ಕಲ್ಲು, ಬೀರೋ ಚೆಂಡು, ಬೇಕಾದಷ್ಟು ಆಟಗಳಿದ್ದು ಅವನ್ನೆಲ್ಲ ಯಾವ ಏಜಿಗೆ ಬಿಟ್ಟು ಅನ್ನೋದು ನಮಗೆ ಗೊತ್ತಿಲ್ಲ. ಇವಾಗ ನೆನಪಿಸ್ಕೊಂಡ್ರೆ ಹೌದಲ್ವಾ, ನಾವು ಈ ಆಟಗಳನ್ನೆಲ್ಲ ಮರ್ತೇ ಇದ್ದೀವಿ ಅಂತ ಅನಿಸುತ್ತೆ. ಈ ಆಟಗಳನ್ನು ಕೂಡ ಕುಂಟೆಬಿಲ್ಲೆ ಆಟನ ನಮಗೆ ನೆನಪು ಮಾಡೋದಕ್ಕೆ, ನಮ್ಮ ಬಾಲ್ಯನ ನೆನಪು ಮಾಡೋದಕ್ಕೆ ಅಂತೇಳಿ ಆಟಗಳನ್ನು ಕೂಡ ಅಲ್ಲಿ ಅರೇಂಜ್ ಮಾಡಿದರು. ನಾವೆಲ್ಲರೂ ಕೂಡ ಕುಂಟೆಬಿಲ್ಲೆ ಆಟವನ್ನು ಆಡಿದ್ವಿ. ಕುಂಟೆಬಿಲ್ಲೆ ಆಟ ಆಲ್ರೆಡಿ ನಮಗೂ ಕೂಡ ಮರ್ತೋಗ್ತಾ ಇತ್ತು. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಇದ್ವಿ ನಾವು ಕೂಡ. ಆದರೂ ಕೂಡ ಕರೆಕ್ಟ್ ಮಾಡಿಕೊಂಡು ಎಲ್ಲರೂ ಯಾವ್ಯಾವ ರೀತಿ ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಆಡ್ತಾರೆ, ಅದನ್ನೆಲ್ಲ ಮಾತಾಡ್ತಾ ಆಟ ಆಡಿದ್ವಿ. ನಾನು ಸೀರೆ ಉಟ್ಟಿದ್ರಿಂದ ಅಷ್ಟು ಕಂಫರ್ಟಬಲಾಗಿ ಕುಂಟೆಬಿಲ್ಲೆನ ಆಡೋಕ್ಕಾಗಲ್ಲ. ಆದಷ್ಟು ಮಟ್ಟಿಗೆ ಕುಂಟೆಬಿಲ್ಲೆ ಆಟನೂ ಆಡಿ ಮುಗಿಸಿದ ಮೇಲೆ ಈಗ ಐಕಾನಿಕ ರಾಘವ್ ಅವರು ದಾವಣಗೆರೆ ಜಿಲ್ಲೆ, ಅವರು ದಾವಣಗೆರೆನೇ ಅವರಿರೋದು. ಅಲ್ಲಿ ಅವರು ನೈಸರ್ಗಿಕವಾಗಿ ಬದುಕ್ತಾ ಇದ್ದಾರೆ, ಹಾಗೆ ಅವರು ಅರಿವನ್ನು ಮೂಡಿಸ್ತಾ ಇದ್ದಾರೆ. ಅದನ್ನೆಲ್ಲ ನಮಗೂ ಕೂಡ ತಿಳಿಸೋದಕ್ಕೆ ಅಂತೇಳಿ ಅಲ್ಲಿಂದ ಅವರು ಕೂಡ ಬಂದಿದ್ದರು. ಇನ್ನೇನು ಫಂಕ್ಷನ್ ಅಂತ ಅಂದರೆ ಇದು ಚಿಕ್ಕದಾಗಿ ಕೂತ್ಕೊಂಡು ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಕೆಲವಷ್ಟು ಜನ ಬಂದಿದ್ದರು, ಬೇರೆ ಬೇರೆ ಜಿಲ್ಲೆಗಳಿಂದ ಸಾಕಷ್ಟು ಜನ ಬಂದಿದ್ದರು, ಹಾಗೆ ನಮ್ಮೂರಿನ ಸುತ್ತಮುತ್ತಲೂ ಕೂಡ ಸಾಕಷ್ಟು ಜನ ಬಂದಿದ್ದರು. ಎಲ್ಲರೂ ಕೂಡ ಕೂತ್ಕೊಂಡು ಸಮಾಧಾನವಾಗಿ ಈ ಕಾರ್ಯಕ್ರಮದಲ್ಲಿ ಅರಿವನ್ನು ಅಂದರೆ ತಿಳುವಳಿಕೆಯನ್ನು ತಿಳ್ಕೊಳೋದಕ್ಕೆ ಶುರು ಮಾಡಿದ್ವಿ. ದೀಪ ಹಚ್ಚೋದ್ರ ಮೂಲಕ ಈ ಕಾರ್ಯಕ್ರಮ ಶುರುವಾಯಿತು. ಅಲ್ಲೇ ಊರಿನ ಸುತ್ತಮುತ್ತ ಇರ್ತಕ್ಕಂಥ ಸಾಕಷ್ಟು ಜನ ರೈತರುಗಳು ಕೂಡ ಬಂದಿದ್ದರು. ಯಾಕಂತಂದರೆ ನೈಸರ್ಗಿಕ ಕೃಷಿ ಅಂತ ಅಂದರೆ ಈಗಿನ ಕಾಲದಲ್ಲಿ ಕಾಣ್ದಲೇ ಆಗ್ತಾ ಇದೆ. ನಾವೆಲ್ಲ ರಾಸಾಯನಿಕಗಳನ್ನ ಉಪಯೋಗಿಸಿ ಕೃಷಿ ಮಾಡ್ತಾ ಇರೋದು ಒಂದು ಕಡೆ ಆದರೆ, ನೈಸರ್ಗಿಕ ಕೃಷಿ ಅನ್ನೋದು ಎಲ್ಲೂ ಕಾಣಿಸ್ತಾ ಇಲ್ಲ. ಅದ್ರ ಬಗ್ಗೆ ಮಾಹಿತಿ ಬೇಕು, ಅದನ್ನು ತಿಳ್ಕೊಳೋದಕ್ಕೋಸ್ಕರ ಎಲ್ಲರೂ ಕೂಡ ಸೇರ್ಕೊಂಡ್ವಿ. ಇವಾಗ ಕಾರ್ಯಕ್ರಮ ಶುರುವಾಗ್ತಾ ಇದೆ. manninamane ಮಾಲೀಕರು ಹಾಗೆ aikhanthika ರಾಘವ್ ಅವರು ಕೂಡ ತಮ್ಮ ಜೀವನ ಶೈಲಿ ಹಾಗೆ ಮಹೇಶ್ರವರು ತಮ್ಮ ನೈಸರ್ಗಿಕವಾಗಿ ನಾನು ತೋಟದಲ್ಲಿ ಬೆಳೆ ಯಾವ ರೀತಿ ಬೆಳಿತೀನಿ ಅದನ್ನೆಲ್ಲ ಕೂಲಂಕುಷವಾಗಿ ಅವರ ಜೀವನದ ಬಗ್ಗೆ ಹಾಗೆ ನಾವು ಯಾವ ರೀತಿ ಜೀವನವನ್ನು ಸಾಗಿಸ್ಬೇಕು, ನಾವು ನಡ್ಕೊತಾ ಇರೋದು ಸರಿನಾ ತಪ್ಪ, ಇದೆಲ್ಲರ ಬಗ್ಗೆನೂ ಕೂಡ ಕೂಲಂಕುಷವಾಗಿ ಮಾಹಿತಿನ ಕೊಟ್ಟರು. ಇನ್ನು ಮುಂದೆ ಅವರ ಧ್ವನಿಯಲ್ಲೇ ನಾವು ಅವರು ಹೇಳಿರ್ತಕ್ಕಂಥ ತಿಳುವಳಿಕೆಗಳನ್ನೆಲ್ಲ ಕೇಳ್ಕೊಳ್ಳೋಣ. ಅದಾದಮೇಲೆ ಇನ್ನೂ ಏನೇನೆಲ್ಲ ಕಾರ್ಯಕ್ರಮ ಇತ್ತು ಅಂತ ನಾನು ವ್ಲಾಗ್ನ ಮುಂದುವರಿಸ್ತೀನಿ. ಬನ್ನಿ, ಇವಾಗ ಅವರ ಮಾತುಕತೆ ಶುರುವಾಗ್ತಾ ಇದೆ.
ದೈವ ಬಲರಾಮನವ್ರನ್ನ ಜಯಂತಿಯ ಮಾಡ್ತಾ ಇದ್ವಿ. 9ನೇ ತಿಂಗಳು ಪ್ರತಿ ವರ್ಷ ಬರುತ್ತೆ. ನಮ್ಮ ಹೆಸರು ಮಂಜುನಾಥ್ ಅಂತ. ಮಹೇಶಣ್ಣನ ತೋಟದ ಮನೆಯಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ವಿ. ಬಲರಾಮ್ ಜಯಂತಿ ವರ್ಷಕ್ಕೊಮ್ಮೆ ಮಾಡ್ತಾ ಇದ್ವಿ 9ನೇ ತಿಂಗಳಲ್ಲಿ.
ರೈತರ ಆರಾಧ್ಯ ದೈವ ಬಲರಾಮ.
ಬಲರಾಮ್.
ಅವನ ಮೂಲ ಕಂಡಿಡಿದಿದ್ದು ಇದು ರೈತರ ಕೆಲಸ ಈ ತರ ಇದೆ, ನಾವು ಇದನ್ನ ಉಳುಮೆ ಮಾಡಿ ಈ ತರದ್ ನಾವು ಮಾಡ್ಬೋದು ಅಂತ ಹೇಳಿ ಅವರು ಕಂಡಿಡಿದಿದ್ದು ಫಸ್ಟ್ ಬಲರಾಮ ಅಂತ ಹೇಳಿ.
ರೈತರುಗಳಿಗೆ
ಅದಕ್ಕೆ ಪ್ರತಿ ವರ್ಷ ಇವರು ಜಯಂತಿ ಆಚರಣೆ.
ಜಯಂತಿಯನ್ನ 9ನೇ ತಿಂಗಳಲ್ಲಿ ನಮ್ಮಲ್ಲಿ ಮಾಡ್ತಾರೆ.
ಇದೇ ತೋಟ. ಇಲ್ಲಿ ಇವತ್ತೆಲ್ಲ ನೀವು ನಮ್ಮ ಅಚ್ಚರಿಗಡಿಗೆ ಹೋಗ್ಬಿಟ್ಟು ಅತಿ ಸಂತೋಷದಿಂದ ಉತ್ಸಾಹದಿಂದ ಎಲ್ಲರೂ ಸೇರಿರ್ತೀರ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನಮಸ್ಕಾರ.
ಮೊದಲಿಗೆ ಅಚ್ಚರಿಗಡಿಗೆ ನೇತಾರರು ಅಂತ ಹೇಳ್ಬೋದು. ನಮ್ಮ aikhanthika ರಾಘವ್ ಬಂದಿದ್ದಾರೆ ದೂರದಿಂದ, ದಾವಣಗೆರೆಯಿಂದ. ಅವ್ರ ಪರಿಚಯ ಎಲ್ಲರಿಗೂ ಆಗಿದೆ. ನೀವು ಯೂಟ್ಯೂಬಲ್ಲೂ ನೋಡಿರ್ತೀರ. ಅವರು ಸಾಕಷ್ಟು ಜೀವನ, ಸಹಜ ಜೀವನ, ಸಹಜ ಕೃಷಿ ಮತ್ತು ಪರಿಸರ ಪ್ರಿಯರು, ಇದೆಲ್ಲ ಒಗ್ಗೂಡಿಸ್ಕೊಂಡು ಅವರು ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನನಗೆ ಕರೆ ಮಾಡಿದ್ರು. ಆಯ್ತು ಅಣ್ಣ, ನಾವು ಇಲ್ಲೇ ನಮ್ಮ ತೋಟದಲ್ಲೇ ಮಾಡೋಣ ಅಂತೇಳಿ ನಾನು ಒಪ್ಕೊಂಡು ಇವತ್ತು ನಿಮ್ಮೆಲ್ಲ ಬರೋದಕ್ಕೆ ಕಾರಣಭೂತರಾಗಿದ್ದಾರೆ ಅವರು. ಅವ್ರಿಗೆಲ್ಲ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಅವರಿಗೆ ಬಯಸ್ತೀನಿ. ಅದೇ ರೀತಿ ನಮ್ಮ ದಿನ ನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥ ತರಕಾರಿ ನಾವು ಬೆಳಿಬೇಕು ಅಂತೀವಿ, ಆದರೆ ಸೊಪ್ಪು ಬೆಳಿಬೇಕು ಅಂತೀವಿ. ಅಣ್ಣವ್ರ ಪಕ್ಕದಲ್ಲಿ ಕೂತಿದ್ದಾರೆ ಉಮೇಶ್ ಅಲ್ಬೂರು ಅಂತ ಅವರು. ಅವರು ಸುಮಾರು ಇವತ್ತು ನಾನು 120 ಸೊಪ್ಪು ಬಗ್ಗೆ ಗುರುತಿಸ್ತಾರೆ ಅನ್ಕೊಂಡೆ, ಇವತ್ತು ಹೇಳ್ತಾ ಇದ್ದಾರೆ 300 ದಾಟಿದೀವಣ್ಣ ಅಂತ ಹೇಳ್ತಿದ್ದಾರೆ. ನಮ್ಮ ಬೇಲಿ ಮೇಲೆ ಸಿಗ್ತಕ್ಕಂತ ವಸ್ತುಗಳು ನಾವು ಹಿಂದಿನ ಕಾಲದಲ್ಲಿ ಏನ್ ನಾವು ಬಳಸ್ತಾ ಇದ್ರು ಅವೆಲ್ಲ ಮರ್ತಿದೀವಿ, ಮತ್ತೆ ಮರ್ತಿದೀವಿ. ನಾವು ಅನೇಕ ರಾಸಾಯನಿಕ ಬಳಕೆ ಮಾಡಿ ಹಳ್ಳಿನಲ್ಲಿ ಇದ್ಕೊಂಡು ನಾವು ಪಟ್ಟಣದಿಂದ ನಾವು ಪ್ಲಾಸ್ಟಿಕ್ ಬ್ಯಾಗ್ ತಗೊಂಬಂದು ತರಕಾರಿ ತಗೊಂಬರೋ ಪರಿಸ್ಥಿತಿನಲ್ಲಿ ನಾವಿದೀವಿ. ಆದ್ರೂ ಕೂಡ ಅವರು ತರಕಾರಿ ಕೊಡ್ದಲೆ ಅವರ ಅನೇಕ ವಿಚಾರಗಳು ನಾನು ಅವ್ರ ಮನೆಗೆ ಹೋಗಿ ನಾನು ಕೂತು ಚರ್ಚೆ ಮಾಡಿದೆ. ಸುಮಾರು 300 ತರ ಸೊಪ್ಪನ್ನ ಪ್ರತಿಯೊಂದಕ್ಕೂ ಅವ್ರಿಗೆ ಸರ್ ಇದು ಯಾವ್ದು ಬರುತ್ತೆ ಅಂತ ಕೇಳಿದ್ರೆ ಯಾವ್ದು ಬರುತ್ತೆ ಅಂತ ಕೇಳಬೇಡಿ, ಅದನ್ನ ಉಪಯೋಗಿಸಿ ನಿಮ್ಗೆ ಯಾವ್ದು ಬರಲ್ಲ ಕಾಯಿಲೆ ಬರ್ಬೇಕು ಅಂತ ಇದೆಯೋ ಅದು ಆಚೆ ಹೋಗುತ್ತೆ ಅಂತ ಹೇಳಿದ್ರು ಅವರು. ಅದಕ್ಕೆ ಒಂದ್ 300 ತರ ಸೊಪ್ಪುಗಳನ್ನ ಗುರುತಿಸ್ತಾರೆ. ಅದನ್ನು ಒಂದ್ ಸ್ವಲ್ಪ ಅವ್ರಿಗೆ ಇವತ್ತು ನಾವು ಒಂದು ಅವಕಾಶ ಕೊಡೋಣ ಅಂತ ಹೇಳಿ ಅವ್ರ ಆಹ್ವಾನ ಮಾಡಿದ್ದೀವಿ. ಹೂಗೊಟ್ಟು ಬೆಳಗ್ಗೆನೆ ಅವರು ಖುಷಿಯಾಗಿ ರಾಘವಣ್ಣ ಬರ್ತಾರೆ ಅಂದ್ರೆ ನಾನು ಬರ್ತೀನಿ, ಎಲ್ಲಿರ್ತಾರ ಅವ್ರು ನಾನು ಬರ್ತೀನಿ, ನಮ್ ಜಿಲ್ಲೆ ಬರ್ತಾ ಇದ್ದಾರೆ ಅಂತ ಖುಷಿ ಪಟ್ಟು ಅವ್ರು ಉಮೇಶ್ ಅವರು ಬಂದಿದ್ದಾರೆ. ಆಮೇಲೆ ವೈಜ್ಞಾನಿಕವಾಗಿ ಮತ್ತೆ ಸಂಸ್ಕೃತ ದತ್ತವಾಗಿ ತಿಳ್ಕೊಂಡಿದ್ದಾರೆ ಅವರು ಸಸ್ಯಗಳನ್ನ. ಅವ್ರಿಗೂ ನಮ್ಗೆ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಒಂದು ಸುಸ್ವಾಗತವನ್ನು ಬಯಸ್ತೀನಿ. ಅದು ಕೂಡ ನಿಮ್ಗೆ ಎಲ್ಲಾರ್ಗು ಕೂಡ ನೀವು ಇದ್ರೆ ನಾವೆಲ್ಲ ಅಂತ ತಿಳ್ಕೊಂಡು ಕಾರ್ಯಕ್ರಮ ಒಂದು ಕಳೆಗಟ್ಟಬೇಕಾದ್ರೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಸುಸ್ವಾಗತವನ್ನ ಬಯಸ್ತೀನಿ. ನನ್ನ ಹೆಸರು ಎಸ್ ಮಹೇಶ್ ಅಂತ. ಸುಮಾರು 15-20 ವರ್ಷಗಳಿಂದ ನೈಸರ್ಗಿಕ ಕೃಷಿನ ಅಳವಡಿಸ್ಕೊಂಡಿದ್ದೀನಿ. ಇದರಲ್ಲಿ ನಾನು ಪ್ರಾರಂಭವಾಗಿ ಸಾಕಷ್ಟು ಏಳು ಬೀಳು ಆಯ್ತು. ನನ್ಗೆ ಬರೋದಕ್ಕೆ ಕಾರಣ ಹೇಳ್ತೀನಿ. ಒಂದು ನನ್ನ ದೇಹದ ಮೇಲೆ ಅನೇಕ ರೋಗಗಳು, ಒಂದು ನನಗೆ ಹೆಸರು ಬರ್ತಿರ್ಲಿಲ್ಲ ಆ ಕಾಯಿಲೆಗಳು ಗುರುತಿಸೋದಿಕ್ಕೆ. ಅಷ್ಟು ದೇಹದ ಮೇಲೆ ರೋಗಗಳು ಬಂದು ಅಟ್ಯಾಕ್ ಆದು ಎಲ್ಲಾ ಕಡೆನೂ ಹಾಸ್ಪಿಟ್ಲ್ ಎಲ್ಲ ಸುತ್ತಿ ನಾನು ಬಂದೆ. ಎಲ್ಲೂ ನನಗೆ ರೋಗದ್ದು ಮೂಲ ಯಾವುದು ಅಂತ ತಿಳಿಲಿಲ್ಲ. ಹಾಗಾಗಿ ನಮ್ಮ ತುಮಕೂರಿನ ದೇವಿ ಶಾಸ್ತ್ರಿಗಳು ನೆನಪು ಮಾಡೋ ಇವತ್ತು ಇದ್ದಾರೆ, 85 ವರ್ಷ ಅವರು. ಅವ್ರನ್ನ ಭೇಟಿ ಆಯ್ತು. ನೀನ್ ಮರಳಿ ಮಣ್ಣಿಗೆ ಹೋಗಪ್ಪ ಸರಿಯಾಗುತ್ತೆ ಅಂತ ಹೇಳಿ ಒಂದ್ ಮಾತು ಹೇಳಿದಾಗ ನಾನು ಯೋಚನೆ ಮಾಡಿದೆ, ಅಲ್ಲಿ ಹೋಗಿ ಏನ್ ಮಾಡೋದು ಅಂತ. ಅಲ್ಲಿ ನಡೀತಕ್ಕಂತ ವ್ಯವಸ್ಥೆಗಳನ್ನ ಇವತ್ತು ಹಾಸ್ಪಿಟ್ಲಿಗೆ ಹೋದ್ರೆ ನಾವು ಅಲ್ಲೂ ಕೂಡ ನಮ್ಗೆ ವಿಷ ಕೊಡ್ತಾರೆ, ಮಾತ್ರೆಗಳು ಕೊಡ್ತಾರೆ. ಅಲ್ಲಿಂದ ಬಂದ್ರೆ ನಾವು ಇಲ್ಲಿ ತಿಂತಾ ಇರ್ತಕ್ಕಂತ ಮಾತ್ರೆಗಳು ಅಲ್ಲ, ಅವು ಇದು ತರಕಾರಿಗಳು ಆಗ್ಬೋದು, ಆಹಾರಗಳನ್ನು ವಿಷ ಆಗಿದೆ. ಇಲ್ಲಿ ನಮ್ ದೇಹಕ್ಕೆ ನಾವು ಹಾಸ್ಪಿಟ್ಲಿಗೆ ಹುಷಾರ್ ಮಾಡ್ಕೊಳೋ ಅಂತ ಹೋಗ್ತೀವಿ, ಆದ್ರೂ ನಮ್ ದೇಹದ ಮೇಲೆ ಅಲ್ಲೂ ವಿಷ ಕೊಡ್ತಾರೆ, ನಾವ್ ಇಲ್ಲೂ ವಿಷ ತಿಂತಾ ಇದೀವಿ. ನಮ್ಗೆ ಯಾವ ತರ ನಮ್ ಕಾಯಿಲೆಗಳನ್ನ ವಾಸಿ ಆಗುತ್ತೆ ಅಂತ ನಾವು ಕಂಡಿಡ್ಕೊಂಡು, ಇಲ್ಲ ಇದಕ್ಕೆ ನಾನು ನಮ್ ಗುರುಗಳು ಹೇಳಿದ್ದಾರೆ ಮತ್ತೆ ಮರಳಿಗೆ ಮಣ್ಣಿಗೆ ಹೋಗೋಣ ಅಂತ ಹೇಳಿ ನಾನು ಬಂದು ಫಸ್ಟ್ ನಾನು ಏನ್ ತಿನ್ಬೇಕೋ ಅದನ್ನ ಬೆಳೀತಾ ಹೋದೆ, ತರಕಾರಿಗಳು ಮಾಡಿದೆ ನೈಸರ್ಗಿಕವಾಗಿ. ಅದು ಮಾಡ್ತಾ ಮಾಡ್ತಾ ಮತ್ತೆ ನನಗೆ ಬೇಜಾರು ಬಂತು, ಇದೇನಪ್ಪ ಇದು ಗೊಬ್ಬರ ಹಾಕ್ದಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಗಾಗ್ಲೇ ಒಂದು ಒನ್ ಸ್ಟಾರ್ ರೆವಲ್ಯೂಷನ್ ಸುಮಾರು 15-20 ವರ್ಷದಿಂದ ಒಂದು ಒನ್ ಸ್ಟಾರ್ ರೆವಲ್ಯೂಷನ್ ಒಂದು ಬುಕ್, ಒಂದು ಹುಲ್ಲಿನ ಕ್ರಾಂತಿ ನಾನು ಓದೆ. 3 ದಿವಸ ನಾನು ಯಾವ ಸುಖ ಸಿಕ್ತು ಅಂದ್ರೆ ನನಗೆ ಏನೋ ಒಂಥರ ನನ್ ತೇಲಿ ಹೋಗ್ತಾರೆ ಅಂತಾರಲ್ಲ, ಆ ತರ ನನಗೆ ಅದ್ರಲ್ಲಿ ಒಂದು ಸಂತೋಷ. ನಾನೇ ನಾನು ನಗ್ತಾ ಇದ್ದೆ, ಇದು ಸತ್ಯನಾ, ಇದು ಈ ಒಂದು ಹುಲ್ಲಿನ ಕ್ರಾಂತಿ ಇದು ಕಂಡಿಡ್ದಿರೋದು ಸತ್ಯನಾ ಅಂತೇಳಿ ಅದ್ರ ಕಡೆ ಆಲೋಚನೆ ಮಾಡ್ತಾ ಮಾಡ್ತಾ ನಾನು 3 ದಿವಸ ನಮ್ಮ ಮನೆಯಲ್ಲಿ ಯಾವುದೇ ನಾನು ಮಾತಾಡ್ಲಿಲ್ಲ. ನಾನೇ ಹುಚ್ಚನಾದೆ, ಅವನು ಹುಚ್ಚಾಗಿದ್ದ ಬುಕ್ ಬರ್ದನು. ಸ್ವಲ್ಪ ನಾನು ಅದು ಅಳವಡಿಸ್ಕೊಂಡು ಈ ತರ ಇದೆಯಾ ಅಂತ ಹೇಳಿ ಒಂಥರ ನನ್ಗೆ ಅಲ್ಲಿಂದ ಒಂದು ಇನ್ಸ್ಪೈರ್ ಬಂದು ನಾನು ಕೆಲಸ ಮಾಡ್ತಾ ಹೋದೆ. ಆದ್ರೂ ಕೂಡ ಅವನ್ಗೆ ಯಾವ ತರ ಪರಿಸ್ಥಿತಿ ಆಗಿತ್ತ ಜಪಾನಲ್ಲಿ ಮನಸ್ಸು ಫುಕುವೋಕ, ಅದೇ ರೀತಿ ನನ್ಗೂ ಇಲ್ಲಿ ಶಾಕ್ ಆಯ್ತು. ಇದೇನಪ್ಪ ಇದು ಸಾಧ್ಯನಾ, ಇದು ರಾಸಾಯನಿಕ ಬಳಸ್ದಲೇ ಹೆಂಗ್ ಮಾಡೋದು ಅಂತ ಹೇಳಿ ಮನೆಯಲ್ಲಿ ಬೈಸ್ಕೊಂಡು ಆಯ್ತು. ಆದ್ರೂ ನಾನು ತೃಪ್ತಿಗೆ ಇರ್ಲಿಲ್ಲ. ಆಮೇಲೆ ಅಷ್ಟೊತ್ತಿ ನಮ್ಮ ಸುಭಾಷ್ ಪಾಳೇಕರ್ ಅಂತ ಒಬ್ರು ಪರಿಚಯ ಆಯ್ತು, ನೈಸರ್ಗಿಕ ಕೃಷಿ. ಇವೆರಡನ್ನೂ ಅಳವಡಿಸ್ಕೊಂಡಾಗ ನನಗೆ ಯಾವ ತರ ಬೇಕೋ ಅದನ್ನ ನಾನು ಅಳವಡಿಸ್ಕೊಂಡ್ ಬಂತ ಬರ್ತಾ ನಾನು ಎಲ್ಲಿ ಆಮೇಲೆ ಅರ್ಥ ಆಯ್ತು, ಎಲ್ಲಿ ನಾನು ಸೋತೆ, ಎಲ್ಲಿ ನಾನು ಗೆದ್ದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು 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 ಅಲ್ಲಿಂದ ನನ್ನ ಪ್ರಯಾಣ ಸ್ಟಾರ್ಟ್ ಆಯ್ತು. ಮತ್ತೆ ನಮ್ಮ ದೇಹದ ಮೇಲೂ ನನ್ಗೆ ಯಾವುದೇ ರೀತಿ ಕಾಯಿಲೆಗಳಾಗ್ಲಿ ಎಲ್ಲ ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಯ್ತು. ಅಲ್ಲಿಂದ ನಾನು 3 ವರ್ಷ ಸತತವಾಗಿ ಪ್ರಯತ್ನ ಪಟ್ಟೆ. ಆದ್ರೂ ನಾನು ಹಿಂದಕ್ಕೆ ಹೋಗ್ಬೇಕಾಗುತ್ತಲ್ಲ, ಏನ್ ಮಾಡೋದು, ಮನೆಗಳು ಬೈತಾ ಇದಾರಲ್ಲ, ಈಲ್ಡಿಂಗ್ ಎಲ್ಲ ಕಡಿಮೆ ಆಯ್ತಲ್ಲ ಅಂತ ಯೋಚನೆ ಪಟ್ಟೆ. ಅವಾಗ ಅರ್ಥ ಆಯ್ತು. 3 ವರ್ಷ ಆದ್ಮೇಲೆ ನನಗೆ ಮಾತಾಡ್ತು, ನನ್ನ ಭೂಮಿನೂ ಮಾತಾಡ್ತು, ನನ್ನ ಗಿಡಗಳು ಮಾತಾಡಕ್ಕೆ ಹೇಳ್ತು, ಇಲ್ಲಿಂದ ನೀನು ವಾಪಸ್ ಹೋಗ್ಬೇಡ, ನೀನು ಗೆಲ್ತಾ ಇದೆಯಾ ಇಲ್ಲಿಂದ, ನೀನು ಮತ್ತೆ ಅದ್ರಲ್ಲೇ ನೀನು ನಡ್ಕೊಂಡು ಹೋಗು ಅಂತ ಹೇಳಿ ನನ್ನ ಪ್ರಕೃತಿ ನನಗೆ ಪಾಠ ಮಾಡ್ತಾ ಬಂತು. ಒಂದ್ ಗುರುಗಳು ಹೇಳ್ತಾ ಇದ್ರು ಇಲ್ಲಿ, ಒಂದೇನ್ ಹೇಳ್ತಾ ಇದ್ರು ಅಂದ್ರೆ, ನೋಡಯ್ಯ, ನಾವು ನಿನ್ನೆ ಏನ್ ತಿಂದೆ ಆ ದೇಹ ಪಾಠ ಮಾಡುತ್ತೆ, ನೀನು ಕೃಷಿಗೆ ಇಳಿತಿದ್ಯಾ, ನೀನ್ ನಿನ್ನೆ ಏನ್ ಹಾಕಿದ್ಯಾ ಅದು ನಿನ್ಗೆ ಭೂಮಿ ಪಾಠ ಮಾಡುತ್ತೆ. ಅರ್ಥ ಮಾಡ್ಕೊಂಡು ನಾವು ಹೋದ್ರೆ ಅವೆರಡು ಒಂದೇ, ಭೂಮಿ ತಾಯಿ ಒಂದೇ, ಪ್ರಕೃತಿ ಮಾತೆ ಒಂದೇ, ಮತ್ತೆ ಇಲ್ಲಿ ಬಾಡಿ ನಿಮ್ದೇನಿರುತ್ತೆ ಅದು ದೇಹ ಅಲ್ಲೂ ಒಂದೇ ಅಂತ ಹೇಳಿ ನಾನು ಎರಡೂ ಅಳವಡಿಸ್ಕೊಂಡೆ. ಒಂದು ನೈಸರ್ಗಿಕ ಕೃಷಿನೂ ಅಳವಡಿಸ್ಕೊಂಡೆ, ಇನ್ನೊಂದು ನೈಸರ್ಗಿಕ ಬದುಕನ್ನು ಕಟ್ಕೊಂಡೆ. 15 ವರ್ಷದಿಂದ ನಾನು ಯಾವುದೇ ರಾಸಾಯನಿಕ ಮಾತ್ರೆ ಆಗ್ಲಿ ಇಂಜೆಕ್ಷನ್ ಆಗ್ಲಿ ತಗೊಂಡಲೇ ನನ್ನ ಪ್ರಯಾಣ ಬೆಳೀತಾ ಹೋಗ್ತಾ ಇತ್ತು. ಇದರಲ್ಲಿ ಸಾಕಷ್ಟು ಏಳು ಬೀಳು ಬರ್ತಾನೆ ಇರುತ್ತೆ. ಒಂದ್ ಕೆಲವು ಕಡೆ ಚರ್ಚೆ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ. ಇವತ್ತು ಕೂಡ ನನ್ಗೆ ಸಾಕಷ್ಟು ಒಂದು ಏನೋ ಒಂದು ತೊಂದರೆ ಆಗ್ತಾನೆ ಇರ್ತವೆ. ನಮ್ ಗುರುಗಳು ಚರ್ಚೆ ಮಾಡ್ತೀವಿ, ಯಾಕಾಯ್ತು ಗುರುಗಳೇ ಈ ತರ? ಹೌದಪ್ಪ, ನೀನ್ ಬಂದಿರೋದ್ ಯಾಕೆ ಅಂದ್ರೆ ಕಾಯಿಲೆಗಳು ನೋಡಪ್ಪ, ನಿನ್ ಬಾಡಿನಲ್ಲಿ ವಿಷಾಂಶ ಸೇರ್ತಾ ಇದೆ, ನಾಳೆ ನಿನ್ ವಿಷ ತೆಗಿತಾ ಹೋಗು ಅಂತ ಹೇಳುತ್ತೆ ನಿನ್ ಬಾಡಿ, ಅದನ್ನ ತಿಳ್ಕೊ ಅಂತ ಹೇಳಿ ನನ್ಗೆ ವಾಪಸ್ಸು ನನ್ನ ಗುರುಗಳು ಪಾಠ ಮಾಡ್ತಾ ಹೋಗ್ತಾ ಇರ್ತಾರೆ. ಇವತ್ತು ಅವ್ರ ಮಾರ್ಗದರ್ಶನದಲ್ಲಿ 15 ವರ್ಷಗಳಿಂದ ನಾನು ಸಾಕಷ್ಟು ಈ ತರ ಮಾಡ್ಕೊಂಡಿದ್ದೀನಿ. ಆ ಜೊತೆನಲ್ಲಿ ನೈಸರ್ಗಿಕ ಕೃಷಿನಲ್ಲೂ ನನ್ನ ಜಮೀನಿನಲ್ಲಿ ಆಮೇಲೆ ತೋಟಕ್ಕೆ ಹೋದಾಗಲೂ ಹೇಳ್ತೀನಿ, ಆದ್ರೂ ಒಂದ್ ಸ್ವಲ್ಪ ಹೇಳ್ತೀನಿ. ಇದುವರೆಗೂ ಕೂಡ ನನಗೆ ಯಾವುದೇ ನಾನು ಹೊರಗಡೆಯಿಂದ ತರದಲೆ, ರಾಸಾಯನಿಕ ಬಳಸ್ದಲೆ, ಮತ್ತೆ ಗೊಬ್ಬರಗಳು ಹಾಕ್ತಲೆ ಇವತ್ತು ಹೈಯೆಸ್ಟ್ ಈಲ್ಡಿಂಗು 200 ಕಾಯಿ ಸತತವಾಗಿ ಬರ್ತಾ ಇದೆ. ಇದು ಸಾಕಷ್ಟು ಚರ್ಚೆ ಆಯ್ತು. ಮನೆಯಲ್ಲೂ ನಾವು ಉತ್ತರ ಕೊಡ್ಬೇಕಾಗುತ್ತೆ. ನೀವು ಅಷ್ಟೇ ಪ್ರಾರಂಭದಲ್ಲಿ ನೈಸರ್ಗಿಕ ಕೃಷಿ ಮಾಡ್ಬೇಕು ಅಂದ್ರೆ ಉತ್ತರಗಳು ಜಾಸ್ತಿ ಕೊಡ್ಬೇಕಾಗುತ್ತೆ. ಎಲ್ಲಿ ನಾವು ಒಂದು ಮನೆಗಳಿಗೆ ನಾವು ಗೆದ್ರೆ ಇಡೀ ಪ್ರಪಂಚ, ನಮ್ಮ ಮನೆಯವ್ರನ್ನ ಗೆದ್ದಂಗೆ ಇಡೀ ಪ್ರಪಂಚ ಗೆದ್ದಂಗೆ ಅಂತ ನನ್ನ ನೈಸರ್ಗಿಕ ಕೃಷಿನಲ್ಲಿ ನನ್ಗೆ ಅರ್ಥ ಆಯ್ತು. ಯಾಕೆ ಅಂದ್ರೆ ಪಕ್ಕದ ತೋಟದಲ್ಲಿ ರಾಸಾಯನಿಕ ಬಳಕೆ ಮಾಡಿ ಹೈಯೆಸ್ಟ್ ಈಲ್ಡಿಂಗ್ ತೆಗಿತಾರೆ, ನಿಮ್ಮದ್ರಲ್ಲಿ ಕಡಿಮೆ ಇರುತ್ತೆ ಅಂತ ಅದೊಂದು ಅರ್ಥ ಆಯ್ತು. ಆದ್ರೆ ರಾಸಾಯನಿಕ ಬಳಕೆ ಮಾಡಿರ್ತಕ್ಕಂಥ ತೋಟದನ್ನ ಕರೆದು ನಾನು ಕೂರಿಸಿ ನಮ್ಮ ಮನೆಯವರಿಗೆ ಪಾಠ ಮಾಡಿಸ್ದೆ. ಅವನ ಖರ್ಚು ರಾಸಾಯನಿಕ ಬಳಕೆ ಮಾಡಿರ್ತಾರಲ್ಲ ಆ ತೋಟದ ಖರ್ಚು ಎಷ್ಟು ಅಂತ ನಾನು ಬರೆಸ್ತಾ ಹೋದೆ. ಆದ್ರೆ ಆ ಖರ್ಚು ಜಾಸ್ತಿ ಬರಿತಾ ಹೋದಾಗ ನನ್ ಖರ್ಚು ನಮ್ಮ ಮನೆಯವ್ರಿಗೆ ಹೇಳಿದೆ. ಅವ್ರಿಗೆ ಗೊತ್ತಿರುತ್ತಲ್ಲ, ಯಾವ್ದು ಸುಳ್ಳು ಹೇಳಕ್ಕಾಗಲ್ಲ, ಮನೆಯವ್ರಿಗೆ ಸುಳ್ಳು ಹೇಳಕ್ಕಾಗಲ್ಲ, ಯಾರಿಗೆ ಬೇಕಾದ್ರೂ ಸುಳ್ಳು ಹೇಳ್ಬೋದು. ಆಮೇಲೆ ನಾನು ಹೇಳ್ತಾ ಹೋದಾಗ ಆ ಟ್ಯಾಲಿ ಮಾಡಿದಾಗ ಅವರು ನನ್ಗಿಂತ 2 ಪಟ್ಟು ಆದಾಯ ತಗೊಂತಾ ಇದ್ರು. ನಮ್ಮ ಮನೆಯವ್ರಿಗೆ ಯೋಚನೆ ಬಂತು, ಅವ್ರು 2 ಪಟ್ಟು ಆದಾಯ ತಗೊಂತಾರೆ, ನೀನ್ 1 ಪಟ್ಟು ತಗೊಂತೀಯ. ಅವ್ರ ಖರ್ಚು ನೋಡಿದಾಗ ನಾನೇ ಸುಮಾರು 7-8 ವರ್ಷಗಳ ಹಿಂದೆ ಖರ್ಚು ನೋಡಿದಾಗ ನಾನು 30,000 ಲಾಭದಲ್ಲಿದ್ದೆ. ಅರ್ಥ ಆಯ್ತಲ್ಲ? ಇದು ಮನೆಯವರಿಗೆ ಅರ್ಥ ಮಾಡೋದು. ಇವೆಲ್ಲ ಪಾಠಗಳು ಬರ್ತವೆ, ಸುಮ್ನೆ ಎಲ್ಲ ನೈಸರ್ಗಿಕ ಕೃಷಿ ಮಾಡ್ತೀನಿ ಅಂದ್ರೆ ಆ ತರ ಒಂದು ವಿವರಣೆ ಕೊಟ್ಟು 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 ಮನೆಯವ್ರನ್ನ ನಾವು ಒಂದು ಸ್ಥಿತಿಗೆ ತಗೊಂಡ್ಬರ್ಬೇಕಾಗುತ್ತೆ. ಆಮೇಲೆ ಇದ್ರಲ್ಲೂ ಅಷ್ಟೇ, ನಾವು ಮನೆ ನೈಸರ್ಗಿಕ ಚಿಕಿತ್ಸೆ ಮಾಡ್ಕೊಂಡು ಹೋಗ್ಲು ಅಷ್ಟೇ, ಏನ್ರಿ ನಮಗೆ ಬೇಗ ಹುಷಾರಾಗ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇಲ್ಲ, ಇಷ್ಟು ವರ್ಷಗಳು ನೀವು ತಿಂದಿದ್ದೀರಾ, ಅದೆಲ್ಲ ಸೇರ್ಕೊಂಡಿದೆ, ಅದು ಆಚೆ ಹೊರಗೋಗು, ನೀವು ಸತತವಾಗಿ ಇದನ್ನ ತಾಳ್ಮೆಯಿಂದ ಇರಿ ಅಂತ ಹೇಳಕ್ ಬಂತು. ನನ್ನ ಕತೆ ಹೇಳ್ತಾ ಇದ್ದೀನಿ. ಒಂದು ಇದು ನಿಮೋನಿಯಾ ಅಟ್ಯಾಕ್ ಆಗಿತ್ತು ನಮ್ಮ ಮನೆಯವರಿಗೆ. ನಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಒಂದು ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋದ್, ಇಲ್ಲ ನಿಮ್ಮದ್ ಮಾಡಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಅಲ್ಲಿ ನನ್ಗೆ ಸಾಕಷ್ಟು ಹೈಯರ್ ಆಂಟಿಬಯೋಟಿಕ್ ಕೊಟ್ಟು ಅವ್ರು ಸುಸ್ತಾಗಿ ಮಲ್ಕೊಂಡ್ಬಿಟ್ರು, ಆಗಲ್ಲ ನನ್ನ ಕೈಲಿ, ನಿಮ್ದೇ ಮಾಡಿ ಅಂತ. ಒಂದು ವಾರ ನಾನು ಸತತವಾಗಿ ನಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ನೈಸರ್ಗಿಕ ಚಿಕಿತ್ಸೆ ಮಾಡಿ ನಾನು ನ್ಯೂಮೋನಿಯಾ ಕರೆಕ್ಟಾಗಿ ನಾನು ಎಕ್ಸ್ರೇ ಎಲ್ಲ ಮಾಡಿಸಿದ್ದಕ್ಕೆ ನ್ಯೂಮೋನಿಯಾ ಕಂಪ್ಲೀಟ್ ಕ್ಯೂರ್ ಆಯ್ತು. ಇದು ಯಾಕೆ ಹೇಳ್ತಾ ಇದ್ದೀನಿ ನಿಮ್ಗೆ, ಸಾಕಷ್ಟು ಇದರಲ್ಲಿ ನಾವು ಗೆಲ್ಬಹುದು. ನೈಸರ್ಗಿಕ ಕೃಷಿ ಮತ್ತು ನೈಸರ್ಗಿಕ ಬದುಕಿನಲ್ಲಿ, ನೈಸರ್ಗಿಕ ಚಿಕಿತ್ಸೆ ಆಗ್ಬೋದು, ನೈಸರ್ಗಿಕ ಬದುಕಿನಲ್ಲಿ ನಾವು ಪ್ರತಿಯೊಂದು ಏನೇನ್ ಕಷ್ಟ ಬರುತ್ತೆ ಅದನ್ನೆಲ್ಲ ಆರಾಮಾಗಿ ಗೆಲ್ತಾ ಹೋಗ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕ ಅಲ್ಲಿ ಐಕಾಂತಿಕ ಅಂತ ನಮ್ಮ ಜಾಗದ ಹೆಸರು, ಅಲ್ಲಿಂದ ಬಂದಿದ್ದೀನಿ. ಎಲ್ಲರದು ಬದುಕು ಜೀವನ ಆರಾಮಾಗಿ ಚೆನ್ನಾಗಿ ನಡೀತಾ ಇದೆನಾ?
ಖುಷಿಯಾಗಿದ್ದೀವಿ. ಜ್ಞಾನ ಬಂದಿದ್ದಕ್ಕೆ.
ಅಲ್ಲಲ್ಲ, ಎಲ್ಲರ ಪರವಾಗಿ ಮಾತಾಡ್ಬೇಡ್ರಿ, ನಿಮ್ದು ವೈಯಕ್ತಿಕ ಏನೈತೆ ನಿಮ್ದು ಹೇಳ್ರಿ. ಜನದ ಬಗ್ಗೆ ದೇಶದ ಬಗ್ಗೆ ಮಾತಾಡೋದು ಬೇಡ ಇಲ್ಲಿ. ಈಗ ಬರೇ ಕೃಷಿಕರು ಅಷ್ಟೇ ಅಲ್ಲ, ಎಲ್ಲಾರ ಬೇರೆ ಬೇರೆ ರಂಗದಿಂದನೂ ಎಲ್ಲರೂ ಬಂದಿದ್ದೀರಿ.
ಹೌದೌದು,
ಹಾ, ಹೆಂಗಿದೆ ಬದುಕು ಅನ್ನೋದು ನನ್ನ ಪ್ರಶ್ನೆ.
ನಂದು ಖುಷಿ ಜೀವನ.
ತೋರಿಕೆಯಾಗಿ ಹೇಳಕ್ ಹೋಗ್ಬೇಡ್ರಿ, ವಾಸ್ತವ ಏನೈತೆ ಮಾತಾಡೋಣ. ಎಲ್ಲಾ ಪ್ರಾಣಿ ಪಕ್ಷಿಗಳು ಆರಾಮಾಗಿ ಅಡ್ಡಾಡ್ಕೊಂತ ನೆಮ್ಮದಿಯಿಂದ ಜೀವನ ಮಾಡಕತ್ತಾವ ಅಂತ ನನ್ನ ಅನ್ಸಿಕೆ. ಮತ್ತೆ ನಾವು ಮನುಷ್ಯರು ಎಲ್ಲದಕ್ಕಂತೂ ಬುದ್ಧಿವಂತ ಜೀವಿ ಅಂತ ನಮಗ್ ನಾವೇ ಕೊಚ್ಕೊಳಕತ್ತೀವಿ. ಬದುಕೋದು ಗೊತ್ತಿಲ್ವಾ? ಪ್ರಾಣಿ ಪಕ್ಷಿಗಳು ಇರೋ ಅಷ್ಟು ಬುದ್ಧಿವಂತಿಕೆನೂ ನಮ್ಗಿಲ್ವಾ? ಮತ್ತೆ ನಾವು ಬುದ್ಧಿವಂತರ, ಪ್ರಾಣಿ ಪಕ್ಷಿಗಳೇ ಅಂತೂ ಇನ್ನು ದಡ್ರ.
ಅವರೇ ಬುದ್ಧಿವಂತರು ಈಗ.
ಅಲ್ಲ, ಯಾವ ಚೆನ್ನಾಗೆ ಮತ್ ನಮಗೆ ಯಾಕೆ ಹಂಗ ಮಾಡಕ್ ಬರ್ತಿಲ್ಲ?
ನಮ್ ನಾಳೆ ಚಿಂತೆ, ಪ್ರೆಸೆಂಟ್ ಬಗ್ಗೆ ಗೊತ್ತಿಲ್ಲ, ಆದ್ರೆ ನಾಳೆ ಚಿಂತೆ.
ಅಷ್ಟು ಬುದ್ಧಿವಂತಿಕೆ ಇಲ್ವಾ? ಅಷ್ಟು ತಿಳುವಳಿಕೆ ಇಲ್ವಾ? ಮಾಡಕ್ ಸಾಧ್ಯ ಐತೆ ಇಲ್ವಾ?
ಸಾಧ್ಯ ಇದೆ.
ಮನಸ್ಸು ಮಾಡೋದಕ್ಕೂ ಅಡಚಣೆ ಏನು?
ಮನ್ಸೆ.
ಜಾಸ್ತಿ ಮಾಡ್ಬೇಕು ಅಂತ ಮನ್ಸು ಮಾಡ್ತಾ ಇದ್ದಾರೆ, ಅದಕ್ಕೆ ಆಗ್ತಾ ಇದೆ.
ಜಾಸ್ತಿ ಮಾಡಿದ್ರೆ ನಮ್ ಜೊತೆಗೆ ಒತ್ಕೊಂಡೋಗಕ್ಕಾಕತ್ತ? ಎಷ್ಟೋ ಶ್ರೀಮಂತರು ಬಂದು ಈ ಭೂಮಿ ಮೇಲೆ ಹೋಗಿದ್ದಾರೆ, ಹೋಗಬೇಕಾದ್ರೆ ಏನೋ ಹೊತ್ಕೊಂಡು ಹೋಗಿಲ್ಲ. ಅಥವಾ ಅವ್ರ ಮುಂದಿನ ಪೀಳಿಗೆನೆ ಅನುಭವಿಸ್ತಾರ ಅನ್ನೋ ಗ್ಯಾರಂಟಿ ಐತ್ರ? ಆಗ್ತಾ ಇದೆ ನಂಗೆ. ಮತ್ತೆ ಅದು ಯಾರ್ ಪಾಲ್?
ನಾವೇ ಅನುಭವಿಸಕ್ಕಾಗಲ್ಲ.
ಮಾಡೋರೇ ಅನುಭವಿಸ್ತಾ ಇಲ್ಲ.
ಅಲ್ಲ, ಮಾಡೋರಂತೂ ಜೀವಂತವಾಗಿ ಇರಬೇಕಾದ್ರೆ ಅನುಭವಿಸಕ್ ಆಗಲ್ಲ. ಯಾಕಂದ್ರೆ ಯಾವ ಹಂತದಲ್ಲೂ ನಿಲ್ಲಂಗಿಲ್ಲಲ್ಲ. ಎಷ್ಟಿದ್ರೆ ಸಾಕನ್ಸ್ತದೆ.
ಎಷ್ಟು?
ಅಂದ್ರೆ ಸಾಯ ಮಠ ದುಡಿಮೆನೆ ಈ ಹಿಂದೆ ಆಗ್ತಾನೆ ಇರೋದೆ.
ಸಾಯಮಟ್ಟ ಭಿಕ್ಷುಕ್ರೆ ಬೇಕು ಬೇಕು.
ಮತ್ತೆ ಎಲ್ಲೂ ಸಮಯ ವ್ಯವಧಾನ ಎಲ್ಲ ಐತೆ ಅದನ್ನ ಅನುಭವಿಸ್ಲಿಕ್ಕೆ? ಯಾವ ಹಂತದಲ್ಲಿ ಐತಿ? ಅಲ್ಲ, ಗೊತ್ತಿಲ್ಲಲ್ಲ, ಸಾಧ್ಯ ಆಯ್ತಾ?
ಇದೆ.
ಮತ್ತೆ ಏನ್ ಕೂಡಿಡಾಕತ್ತೀರಿ? ಯಾರಿಗೋಸ್ಕರ ಕೂಡಿಡಾಕತ್ತೀರಿ? ಆ ಕೂಡಿಟ್ಟಿರೋದು ಯಾರ್ ಪಾಲ್?
ಆ
ಆಸೆ ತಪ್ಪಲ್ವಲ್ಲ.
ಅಲ್ಲ, ನೀವು ಅನುಭವಿಸಂಗಿಲ್ಲ, ನಿಮ್ಮ ಮುಂದಿನ ಪೀಳಿಗೆ ಅನುಭವಿಸ್ತಾರ ಅನ್ನೋ ಗ್ಯಾರಂಟಿ ಇಲ್ಲ. ಮತ್ತದ್ ಯಾರ್ದೋ ಪಾಲು, ಮತ್ತೆ ಯಾವ್ದಕ್ ಆಸೆ?
ಇನ್ನೊಂದ್ ಜನ್ಮ ಇದೆ ಅಂತ.
ಆದ್ರೆ ಪ್ಲಾಸ್ಟಿಕ್
ಮತ್ತೆ ಆಸೆ ಯಾವ್ದಕ್ಕೆ?
ಪ್ಲಾಸ್ಟಿಕ್
ಆ ತೋಟಕ್ಕೆ ಬರ್ಬೇಕಲ್ಲ.
ಎಲ್ಲೋದ್ರು ಪ್ಲಾಸ್ಟಿಕ್.
ಈ ಜನ್ಮದಲ್ಲಿ ದುಡ್ಡು ಕೊಡೋದು, ಮುಂದಿನ ಜನ್ಮದಲ್ಲಿ ಅನುಭವಿಸೋದು ಅಷ್ಟೇ.
ಮತ್ತೆ ಆಸೆ ಯಾವ್ದಕ್ಕೆ ಹೇಳ್ರಿ ಉತ್ತರ. ಎಲ್ಲರಿಗೂ ಆಸೆ ಐತೆ ಅಂತ ಹೇಳ್ತಿದ್ರಿ, ಯಾವ್ದಕ್ಕೆ, ಏನ್ ಮಾಡಕ್ಕ?
ಇಲ್ಲ, ಚೆನ್ನಾಗ್ ಬದುಕಕ್ಕೆ, ಖುಷಿಯಾಗಿರಕ್ಕೆ.
ಆಸೆಗಾಗಿ ಆಸೆ.
ಸುಖವಾಗಿ ಇರಕ್ ಸಾಧ್ಯನಾ?
ಸಾಧ್ಯ ಇದೆ, ಕಾಣ್ತಾ ಇದೀರಲ್ಲ.
ಸುಮ್ಮನೆ ನಾಟಕವಾಗಿ ಬರ್ತಾರೆ ಅಷ್ಟೇ.
ಆಸೆ ಪೂರೈಕೆ ಮಾಡ್ಕೊಂತ ಹಿಂದೆ ದುಡಿಮೆ ಮಾಡ್ಕೊಂತ ಸಹಾಯ ಮಟ್ಟ ಮಾಡ್ತಾ ಇದ್ರೆ ಸುಖವಾಗಿರಕ್ ಸಾಧ್ಯನಾ? ನಿಮ್ ಜೀವನದಲ್ಲಿ ಸಂತೋಷವಾಗಿದ್ದೀರಾ, ನೆಮ್ಮದಿಯಾಗಿದ್ದೀರಾ, ಸುಖವಾಗಿದ್ದೀರಾ ಇದ್ರೆ ಕೈ ಎತ್ರಿ ಯಾರಾದ್ರೂ. ಈ ಮೂರು ಇದ್ರೆ ತೋರಿಕೆಗೆ ಆಗಲ್ಲ, ವಾಸ್ತವ.
ಪರ್ಸೆಂಟೇಜ್ ಹೇಳ್ಬೋದು, 80%, 85%.
ಅಲ್ಲ, ಕೈ ಎತ್ತಿರೋರೆಲ್ಲ ನೀವು ದುಡಿಮೆ ಮಾಡ್ತಿಲ್ಲ, ನಿಲ್ಸ್ಬಿಟ್ಟಿದಿರಿ.
ಅಂದ್ರೆ ನೈಸರ್ಗಿಕವಾಗಿ ಏನಾಗ್ತಾ ಇದೆಯೋ ಅದನ್ನ ಅನುಭವಿಸ್ಕೊಂಡು ಹೋಗ್ತಾ ಇದ್ವಿ. ಎಷ್ಟೋ ನಾವೇನ್ ಅದಕ್ಕೆ ಬೇರೆ ಕಡೆಯಿಂದ ತಂದು ಹಾಕೋದಾಗ್ಲಿ ಅಥವಾ ಇಲ್ಲಿ ಹೆಚ್ಚು ಉತ್ಪನ್ನ ಬರ್ಲಿ ಅನ್ನೋ ಒಂದು ಇದಾಗ್ಲಿ ಅಲ್ಲಿ.
ಐಕಾಂತಿಕ ರಾಘವ್ ಅವ್ರ ಮಾತು ಕೇಳ್ತಾ ಕೇಳ್ತಾ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ, 12:30 ಆಗಿತ್ತು. ಇನ್ನೂ ಸಾಕಷ್ಟು ವಿಷಯಗಳಿದ್ದು ತಿಳ್ಕೊಳೋದಕ್ಕೆ. ಬೇರೆ ಜಿಲ್ಲೆಗಳಿಂದ ಮಹೇಶ್ರವರು ಬೆಳೆದಿರ್ತಕ್ಕಂಥ ಬೆಳೆನ ಹಾಗೆ ಅವರು ತೋಟದಲ್ಲಿ ಯಾವ ರೀತಿ ಉಳುಮೆ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ತಿಳ್ಕೊಳೋದಕ್ಕೆ ಅಂತ ಬಂದಿದ್ದರು. ಕ್ಷೇತ್ರ ವೀಕ್ಷಣೆ ಇತ್ತು, ಚೌಕಾಬಾರ ಪದ್ಧತಿಯಲ್ಲಿ ತರಕಾರಿನ ಯಾವ ರೀತಿ ಬೆಳೆಯೋದು. ಅದಾದಮೇಲೆ ಉಮೇಶ್ರವರು ಕೂಡ ಬಂದಿದ್ದರು. 300 ಗಿಡಗಳ ಸಸಿ ಅಂದರೆ ಬೇಲಿ ಮೇಲೆ ಬೆಳೀತಕ್ಕಂಥ ಸೊಪ್ಪುಗಳಲ್ಲಿ ಆರೋಗ್ಯ ಹೇಗಿದೆ ಅನ್ನೋದನ್ನು ತಿಳಿಸೋದಕ್ಕೂ ಕೂಡ ಅದೆಲ್ಲ ಇದ್ದಿದ್ದರಿಂದ 12:30ಗೆ ಸಾಕು ಇವತ್ತಿಗೆ. ಮುಂದೆ ಇನ್ನೊಂದು ದಿನ ಇದೇ ರೀತಿ ಕಾರ್ಯಕ್ರಮನ ಮಾಡಿದಾಗ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತೇಳಿ ಐಕಾಂತಿಕ ರಾಘವ್ ಅವರು ಹಾಗೆ ಮಹೇಶ್ ಅವರು ತಮ್ಮ ಮಾತುಕತೆಯನ್ನು ನಿಲ್ಲಿಸಿದರು. ಆಚೆ ಹೋದ್ವಿ. ಆಚೆ ಹೋಗೋದ್ರೊಳಗಡೆ ಎಲ್ರಿಗೂ ಕೂಡ ಬೆಲ್ಲದಿಂದ ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ರಾಗಿ ಅಂಬ್ಲಿ ರೆಡಿಯಾಗಿತ್ತು. ರಾಗಿ ಅಂಬ್ಲಿನ ಆ ಚಿಪ್ಪುಗಳನ್ನು ಕೂಡ ಎಲ್ರಿಗೂ ಕೂಡ ರೆಡಿ ಮಾಡಿಟ್ಟಿದ್ರು. ನೈಸರ್ಗಿಕ ಬದುಕು ಅಂದರೆ ಇದೇ, ಹೀಗೆ ಹೊಂದ್ಕೊಬೇಕು ಅನ್ನೋದನ್ನು ತೋರಿಸೋದಕ್ಕೆ ಎಲ್ಲರೂ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಎಲ್ಲರೂ ಕುಡಿದ್ವಿ. ಇದೇ ವ್ಲಾಗ್ ನಾಳೆನೂ ಕೂಡ ಕಂಟಿನ್ಯೂಷನ್ ಆಗುತ್ತೆ. ಯಾಕಂತಂದರೆ ಒಂದೇ ವ್ಲಾಗಲ್ಲಿ ಎಲ್ಲದನ್ನು ಕೂಡ ಮುಗ್ಸೋಕ್ಕಾಗಲ್ಲ. ನಾಳೆ ಕೂಡ ಇದೇ ವ್ಲಾಗ್ ಕಂಟಿನ್ಯೂಷನ್ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ.
ಆರೋಗ್ಯಕ್ಕೆ ಒಳ್ಳೇದು, ದಯವಿಟ್ಟು ಎಲ್ಲ ಕುಡೀರಿ. ಚಿಪ್ಪನ್ನ ಕುಡಿದ್ಬಿಟ್ಟು ತೊಳೆದಿಡಿ, ಮರುಬಳಕೆ ಮಾಡಿ, ದಯವಿಟ್ಟು ಬಿಸಾಕ್ಬೇಡಿ. ಕಷ್ಟಪಟ್ಟು ತಂದಿದ್ದೀವಿ.